ಒಂದೇ ಒಂದು ರಹಸ್ಯ ಯಕ್ಷ ಪ್ರಶ್ನೆಯಾಗಿ ನಮಗೆ ಉಳಿದಿದೆ. ಅದೇನು ಅಂತಂದ್ರೆ, ಬಂದಂತ ಮಠಾಧೀಶರಿಗೆಲ್ಲರಿಗೂ ಒಂದೊಂದು ಬೆತ್ತ ಇದೆಲ್ಲ ಕೊಟ್ರು, ಕೊಟ್ಟ ಮಲ್ಲಿಕಾರ್ಜುನ ಪರಿವಾರದವರು. ಆದ್ರೆ ಬಂದಂತ ರಾಜಕೀಯ ಧುರೀಣರಿಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಎಲ್ಲರಿಗೂ ಸಹ ಅವರ ಕೊರಳಿಗೆ ರುದ್ರಾಕ್ಷಿ ಯಾಕೆ ಹಾಕಿದ್ರು ಅನ್ನೋದು ನಮಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಯಾಕೆ ರುದ್ರಾಕ್ಷಿ ಹಾಕಿದ್ರು? ನಾವು ಯಾರೂ ನೋಡಿಲ್ಲ ಇದುವರೆಗೂ. ಮು- ರಾಜಕೀಯ ಧುರೀಣರಿಗೆ ರುದ್ರಾಕ್ಷಿ ಕೊರಳಿಗೆ ಹಾಕಿದ್ದನ್ನ ನಾವೆಲ್ಲೂ ನೋಡಿಲ್ಲ, ಇದೇ ಮೊತ್ತ ಮೊದಲು. ಪ್ರಾಯಶಃ ಏನಂದ್ರೆ ಇದ್ರ ಹಿಂದೆ ನಿಗೂಢ ರಹಸ್ಯ ಏನಪ್ಪ ಗೊತ್ತಿಲ್ಲ ನಮಗೆ. ನೀವೆಲ್ಲ ಸಹ ಮಠ ಸೇರ್ಕೊಳ್ಳಿ ಅಂತ ಅರ್ಥನೋ? ರಾಜಕಾರಣಿಗಳಿಗೆ ಮುಖ್ಯಮಂತ್ರಿಗಳು, ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಇವರೆಲ್ಲರಿಗೂ ಇವರೆಲ್ಲರಿಗೂ ರುದ್ರಾಕ್ಷಿ ಕೊಟ್ಟದ್ದು ನೀವು ಮಠ ಸೇರ್ಕೊಳ್ಳಿ ಅಂತಲೋ, ಮತ್ತೆ ಈ ಗುರುಗಳಿಗೆ ಬೆತ್ತ ಕೊಟ್ಟದ್ದು ಅವರು ಧರ್ಮ ದಂಡ ಮಾಡಿ ಅಂತಲೋ ಏನೋ ಗೊತ್ತಿಲ್ಲ ನಮಗೆ. ಇದನ್ನ ಪ್ರಾಯ ಶಾಂತಿಯಿಂದ ಇರ್ಲಿ ಅಂತ ಹೇಳ್ತಿದೀಯ, ತುಂಬಾ ಸಂತೋಷ. ನಾಡಿನ ಜನತೆಗೆ ಬೇಕಾಗಿರ್ತಕ್ಕಂಥದ್ದು ಶಾಂತಿ, ಸಮಾಧಾನ, ಅಂತಹ ಆಡಳಿತ.